ಹಾಯ್, ಹಲೋ, ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ಇವತ್ತು ಸುಬ್ರಹ್ಮಣ್ಯ ಷಷ್ಠಿ, ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಮನೆಯನ್ನು ಕೂಡ ಪೂಜೆ ಮಾಡೋಣ ಅಂತ. ತುಂಬ ದಿನ ಆಗಿತ್ತು ಕ್ಲೀನ್ ಮಾಡಿ. ಯಾವತ್ತು ಮಾಡಿದ್ದು ಅಂದರೆ ಅಣ್ಣನ ಮನೆಗೆ ಹೋಗೋ ದಿನ ಪೂಜೆಗೆ ದೇವ್ರ ಮನೆ ಪೂಜೆ ಸಾಮಾನೆಲ್ಲ ತೊಳ್ಕೊಂಡಿದ್ದು. ಅವತ್ತಿಂದ ತೊಳೆದಿರಲಿಲ್ಲ, ನಾಲ್ಕು ದಿನ ಆಗಿತ್ತು. ಹಾಗಾಗಿ ಇವತ್ತು ಕೂಡ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ತೆಗೆದ್ಬಿಟ್ಟೆ. ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ಹಾಗೆ ಹೊಸ್ಲಿಗೂ ಕೂಡ ಪೂ ನಮ್ಮ ಅರಿಶಿನ ಕುಂಕುಮ ಇಟ್ಟು ಹಾಗೆ ರಂಗೋಲಿನೂ ಕೂಡ ಚಿಕ್ಕದಾಗಿ ಬಿಟ್ಕೊಂಡೆ. ಇವಾಗ ದೇವ್ರ ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ಬಂದು ಅದನ್ನು ಕೂಡ ಕ್ಲೀನ್ ಮಾಡಿ ವೈಪ್ ಮಾಡಿ ಇಟ್ಬಿಟ್ಟು ಪೂಜೆನೂ ಮಾಡ್ಕೊಳ್ಳೋಣ ಅಂತ ಬೇಗ ಬೇಗ ಮಾಡಿಕೊಂಡೆ. ನನ್ನ ಮಕ್ಕಳಿಬ್ಬರು ಮಲ್ಕೊಂಡಿದ್ರು, ಹಾಗಾಗಿ ಮತ್ತು ನಾವು ಹುತ್ತ ಪೂಜೆ ಮಾಡೋಕ್ಕೆ ಹೋಗಬೇಕು, ಕ್ಯಾಂಪಸ್ಗೆ ಹೋಗಬೇಕು. ಕ್ಯಾಂಪಸಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇವತ್ತಂತೂ ಫ್ರೀಯೇ ಇರಲ್ಲ, ಕ್ಯೂವಲ್ಲಿ ನಿಂತ್ಕೋಬೇಕಾಗುತ್ತೆ, ಅಷ್ಟು ರಶ್ ಇರುತ್ತೆ. ಹಾಗಾಗಿ ಬೇಗ ಹೋಗೋಣ ಅಂಥೇಳಿ ನಾನೊಬ್ಬಳೇ ಸ್ನಾನ ಮಾಡಿಕೊಂಡು ರೆಡಿ ಆದೆ. ಮಕ್ಕಳಿಗೆಲ್ಲ ಸ್ನಾನ ಮಾಡಿಸೋಣ ಅಂತಂದರೆ ಅವರು ನನ್ನ ಮಗಳಿಗೆ ಹುಷಾರಿಲ್ಲ, ಹಾಗಾಗಿ ಅವಳಿಗೆ ಮಾಡಿಸಲ್ಲ. ಮತ್ತು ನನ್ನ ಮಗನಿಗೆ ಅಷ್ಟು ಬೇಗ ಮಾಡಿಸಲ್ಲ, ಇವಾಗ ಚಳಿಗಾಲ ಅಲ್ವಾ, ಶೀತ ಆಗ್ಬಿಡುತ್ತೆ ಅಂಥೇಳಿ ಬಂದು ಮಾಡಿಸ್ತೀವಿ. ನಾನು ಒಬ್ಬಳು ಪೂಜೆ ಮಾಡೋದಲ್ವ, ಹಾಗಾಗಿ ನಾನು ಮಾತ್ರ ಮಾಡಿಕೊಂಡೆ. ಇವಾಗ ಅವರೆಲ್ಲ ಮಲ್ಕೊಂಡಿದ್ದಾರೆ, ಅವ್ರು ಎದ್ದೇಳೋಷ್ಟ್ರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಬಿಟ್ಟು ಕ್ಯಾಂಪಸ್ಸಿಗೆ ಹೋಗಿ ಪೂಜೆ ಕೂಡ ಮಾಡ್ಕೊಂಡು ಬಂದು ನೆಕ್ಸ್ಟು ತಿಂಡಿನೂ ಮಾಡ್ಕೋಬೇಕು. ಇವಾಗ ಪೂಜೆ ಎಲ್ಲ ಆಯಿತು, ಇವಾಗ ಹೊರಡ್ತೀವಿ.
ಇವತ್ತು ಸುಬ್ರಹ್ಮಣ್ಯ ಷಷ್ಠಿ, ಸೊ ಹಾಗಾಗಿ ಬೆಳಗ್ಗೆನೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಕೂಡ ಮುಗೀತು. ಇವಾಗ ಹುತ್ತಕ್ಕೆ ಪೂಜೆ, ಹುತ್ತಕ್ಕೆ ಹಾಲು ಎರ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ ನಾನು ಮತ್ತು ನನ್ನ ಮಕ್ಕಳು. ನನ್ನ ಮಗಳಿಗೆ ನೈಟೆಲ್ಲ ಹುಷಾರಿಲ್ಲ, ಹಾಗಾಗಿ ಅವ್ರನ್ನ ಯಾರಿಗೂ ಸ್ನಾನ ಮಾಡಿಸಿಲ್ಲ. ನಾನು ಒಬ್ಬಳೇ ಸ್ನಾನ ಮಾಡ್ಕೊಂಡು ಬೆಳಗ್ಗೆನೆ ಎದ್ದೆಲ್ಲ ಕೆಲಸನೂ ಮುಗಿತು. ಪೂಜೆ ಮಾಡ್ಬಿಟ್ಟು ಬಂದು ತಿಂಡಿನೂ ಮಾಡ್ಕೋಬೇಕು. ಬನ್ನಿ.
ಅಲ್ಲೇ ಬುಷ್ ನಾಗಪ್ಪ.
ನಾವು ಹೋಗೋಷ್ಟ್ರಲ್ಲಿ ಆಲ್ರೆಡಿ ಎಲ್ಲ ಪೂಜೆಗಳೆಲ್ಲ ಮಾಡ್ತಾಯಿದ್ರು, ಕೆಲವರು ಮಾಡಿಬಿಟ್ಟು ಹೊರಟಿದ್ರು. ನಾನು ಇರೋ ಹುತ್ತದ ಹತ್ರ ಯಾರೂ ಇರಲಿಲ್ಲ ಅಂತ ಬಂದೆ. ನಾನು ಹೋದ್ಮೇಲೆ ತುಂಬ ಜನ ಕ್ಯೂ ಬಂದುಬಿಟ್ರು. ಯಪ್ಪ ದೇವರ, ಸಿಕ್ಕಾಪಟ್ಟೆ ಈ ಕ್ಯಾಂಪಸಲ್ಲಿ ಯಾವ ಹುತ್ತನೂ ಬಿಟ್ಟಿಲ್ಲ, ಎಲ್ಲ ಕಡೆ ಹುತ್ತನೂ ಪೂಜೆ ಮಾಡಿದ್ದಾರೆ. ತುಂಬ ಚೆನ್ನಾಗೂ ಮಾಡ್ತಾರೆ ಈ ಬೆಂಗಳೂರಲ್ಲಿ. ಒಬ್ಬೊಬ್ಬರು ಮೊಟ್ಟೆ ಎಲ್ಲ ಹಾಕಿದರು, ಅದು ಯಾವ ಥರ ನಂಗೆ ಗೊತ್ತಿಲ್ಲ. ಬಟ್ ನಾವು ಹಾಲು ಮತ್ತು ತುಪ್ಪ ಅಷ್ಟೇ ಎರೆಯೋದು. ಎಲ್ಲ ಚೆನ್ನಾಗಿ ಪೂಜೆ ಚೆನ್ನಾಗಾಯಿತು, ಯಾರೂ ಇರಲಿಲ್ಲ. ಆಮೇಲೆಲ್ಲ ಬಂದು ಕ್ಯೂ ನಿಂತ್ಬಿಟ್ಟಿದ್ರು. ಹಾಗಾಗಿ ಬೇಗ ಬೇಗ ಮಾಡ್ಕೊಬಿಡೋಣ ಅಂಥೇಳಿ ಬೇಗ ಬೇಗ ಮಾಡಿಕೊಂಡು ಒಳ್ಳೆ ತುಂಬ ಚೆನ್ನಾಗೇ ಮಾಡ್ತಾರೆ ಎಲ್ಲರೂ. ಒಳ್ಳೆ ಟ್ರಿಪ್ಪಿಗೆ ಹೋಗ್ತಾರಲ್ಲ ಹಂಗೆ ಬಂದು ಊಟನೂ ತೊಗೊಬಂದಿರ್ತಾರೆ, ಊಟನೂ ಮಾಡ್ಕೋತಾರೆ ಕೂತ್ಕೊಂಡು. ಅದನ್ನೆಲ್ಲ ನೋಡಿದ್ವಿ. ಅಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ನಾವು ಬೇಗ ಬೇಗ ಮಾಡಿಕೊಂಡು ಬಂದುಬಿಟ್ವಿ. ಇನ್ನು ತುಂಬ ಜನ ರಶ್ ಇತ್ತು, ಕ್ಯೂನಲ್ಲಿ ನಿಂತಿದ್ದರು. ಹಂಗಾಗಿ ನಾನು ಬೇಗ ಬೇಗ ಮಾಡಿಬಿಟ್ಟು ಬಂದುಬಿಟ್ಟೆ.
ಹಲೋ, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಅಲ್ವಾ, ಸೊ ಹಂಗಾಗಿ ಬೆಳಗ್ಗೆನೆ ಬೇಗ ಎದ್ದು ಮನೆ ಕ್ಲೀನ್ ಮಾಡ್ಕೊಂಡು, ಮನೆ ಪೂಜೆ ಮಾಡಿ, ಮನೆಯಲ್ಲಿ ದೇವ್ ದೇವ್ರ ಮನೆ ಎಲ್ಲ ಪೂಜೆ ಮಾಡ್ಕೊಂಡು, ಆ ಹುತ್ತ ಪೂಜೆ ಮಾಡ್ಬಿಟ್ಟು ಬಂದ್ವಿ. ಇವಾಗ ಹಾಲು ಎದ್ದು ಹುತ್ತಕ್ಕೆ ಪೂಜೆ ಮಾಡ್ಕೊಂಡ್ ಬಂದ್ವಿ. ಇವಾಗ ತಿಂಡಿಗೆ ಮೆಂತ್ಯ ಪಲಾವ್ ಮಾಡ್ಕೊಳ್ಳೋಣ. ಇವತ್ತು ತಿಂಡಿಗೆ ಬ್ರೇಕ್ಫಾಸ್ಟ್ಗೆ ಮೆಂತ್ಯ ಪಲಾವ್ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದೀನಿ. ಇದಕ್ಕೆ ಅರ್ಧ ಕಟ್ ಮೆಂತ್ಯ ತಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೊಳೆದು ಚೆನ್ನಾಗಿ. ಹಾಗೆ ಮೂರು ಈರುಳ್ಳಿ, ಎರಡು ಟೊಮೊಟೊ, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತೆ ಪಲಾವ್ ಎಲೆ, ಸ್ಟಾರ್ ಹೂವ, ಮರಾಠಿ ಮೊಗ್ಗು, ಬಟಾಣಿ. ಇದು ಮಸಾಲೆಗೆ ತೆಂಗಿನ ತುರಿ, ಆರು ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಚಕ್ಕೆ, ಆರು ಲವಂಗ, ಹಾಗೆ ಕೊತ್ತಂಬರಿ ಮತ್ತೆ ಪುದೀನ ತಗೊಂಡಿದ್ದೀನಿ. ಇದನ್ನ ಮಸಾಲೆ ರುಬ್ಕೊತೀನಿ ಇವಾಗ. ಬನ್ನಿ, ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅಷ್ಟು ಅಕ್ಕಿನ ನೆನೆಸಿಡ್ತೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡ್ಬಿಟ್ಟು ಹಾಗೆ ನೆನೆಸಿಡ್ತೀನಿ ಒಂದು ಹತ್ತು ನಿಮಿಷ. ಇವಾಗ ಅಕ್ಕಿನ ನೆನೆಸಿಡ್ತೀನಿ. ಇವಾಗ ಮಸಾಲೆನ ರುಬ್ಕೊಂಡು ಈ ಥರ ನುಣ್ಣಗೆ ರುಬ್ಕೋಬೇಕು. ಬನ್ನಿ, ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇವಾಗ ಕುಕ್ಕರ್ ಕಾದಿದೆ, ಇದಕ್ಕೆ ಎಣ್ಣೆ ಹಾಕೋತಿದ್ದೀನಿ. ಇದಕ್ಕೆ ಪಲಾವ್ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಟೊಮೊಟೊ ಹಾಕೋತೀನಿ. ಇವಾಗ ಇದಕ್ಕೆ ಟೊಮೊಟೊನು ಹಾಕೋತಾ ಇದ್ದೀನಿ. ಇವಾಗ ಇವಾಗ ಇದಕ್ಕೆ ಅವಾಗಲೇ ಹೆಚ್ಚಿಟ್ಕೊಂಡಿರೋ ಮೆಂತ್ಯ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ತೀನಿ. ಸ್ವಲ್ಪ ಅರಿಶಿನ ಹಾಕೋತೀನಿ. ಇವಾಗ ಇದಕ್ಕೆ ಅವಾಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕೋತೀನಿ.
ನೋಡಿ ಎಷ್ಟು ಕಲರ್ಫುಲ್. ಬ್ರೇಕ್ಫಾಸ್ಟ್ಗೆ ತುಂಬಾ ಚೆನ್ನಾಗಿರುತ್ತೆ. ಯಾವುದಾದ್ರೂ ಫಂಕ್ಷನ್ಗಳಿಗೂ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ. ಇವಾಗ ಇದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕೋತೀನಿ. ನಾನು ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಮೂರು ಲೋಟ ನೀರು ಹಾಕೋತೀನಿ, ಎರಡು ಲೋಟ ಅಕ್ಕಿಗೆ. ಇವಾಗ ಇದು ಕುದಿ ಬರೋ ತನಕ ಬಿಟ್ಟು ಆಮೇಲೆ ನೆನೆಸಿಟ್ಟಿರೋ ಅಕ್ಕಿನ ಹಾಕೋತೀನಿ. ಇದು ಇವಾಗ ಕುದಿ ಬರಲಿ. ಇವಾಗ ಕುದೀತಾ ಇದೆ. ಇದಕ್ಕೆ ಆವಾಗಲೇ ನೆನೆಸಿಟ್ಟ ಅಕ್ಕಿನ ಹಾಕೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದು ಸೆವೆಂಟಿ ಪರ್ಸೆಂಟ್ ಬೇಯೋ ತನಕ ಹೀಗೆ ಬಿಡ್ತೀನಿ, ಏಕೆಂದರೆ ಇದು ಜಾಸ್ತಿ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಲಿಡ್ ಕ್ಲೋಸ್ ಮಾಡೋಕ್ಕಾಗಲ್ಲ. ಸೆವೆಂಟಿ ಪರ್ಸೆಂಟ್ ಬೆಂದಮೇಲೆ ಇದನ್ನು ದಮ್ ಕಟ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗ್ರೀನ್ ಕಲರ್, ಫುಲ್ ಕಲರ್ಫುಲ್ ಆಗಿ ತುಂಬ ಚೆನ್ನಾಗಿ ಆಗಿದೆ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದು ಚೆನ್ನಾಗಿ ಸೆವೆಂಟಿ ಪರ್ಸೆಂಟ್ ಬೆಂದ್ಕೊಳ್ಳಿ. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ದಮ್ ಕಟ್ಟಿ ಒಂದು ಹತ್ತು ನಿಮಿಷ ದಮ್ ಕಟ್ಬಿಟ್ರೆ ರೆಡಿ ಆಗುತ್ತೆ. ಇದು ಹೀಗೆ ಬೇಯಲಿ, ಓಪನಲ್ಲೇ ಬೇಯಿಸ್ತೀನಿ. ಬೆಳಿಗ್ಗೆ ಎದ್ದು ಒಂದು ನಾನು ಒಂದು ಲೋಟ ನೀರು ಕುಡ್ದಿರ್ಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ. ಬೆಳಗ್ಗೆ ಐದೂವರೆಗೆ ಎದ್ವಿ, ಮನೆ ಕೆಲಸಗಳೆಲ್ಲ ಇರುತ್ತಲ್ವ. ಆದ್ರೂ ನನ್ನ ಮಗಳಿಗೆ ತುಂಬಾನೇ ಹುಷಾರಿಲ್ಲ, ನೈಟ್ ಎಲ್ಲ ನಿದ್ರೆನೇ ಇಲ್ಲ, ಬರ್ತಾನೆ ಇಲ್ಲ. ನನ್ನ ಹಸ್ಬೆಂಡ್ ಎದ್ದು ಎದ್ದು ಬಿಸಿನೀರು ಕಾಯಿಸಿ ಇಡ್ತಾರೆ ಯಾವಾಗಲೂ. ಎದ್ದು ಬಿಸಿನೀರು ಕಾಯಿಸಿ ಇಟ್ಬಿಟ್ಟು ಅವ್ರು ಟೀ ಇಟ್ಕೊಂಡು ಕುಡಿದ್ರು ನಾನು ನಮ್ಮ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ಟೈಮ್ ಕಳೆದೋಗುತ್ತೆ. ಪೂಜೆ ಎಲ್ಲ ಮಾಡ್ಕೋಬೇಕಲ್ಲ, ಹಂಗಾಗಿ ಒಂದು ಲೋಟ ಬಿಸಿನೀರು ಕುಡಿದಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ತಿತ್ತು. ಇವಾಗ ಪಲಾವ್ ರೆಡಿ ಆಗ್ತಾ ಇದೆ. ಪಲಾವ್ ರೆಡಿ ಆಗ್ತಾ ಇದೆ. ನಾನು ಬಿಸಿನೀರು ಕುಡ್ಕೋತೀನಿ ಒಂದು ಲೋಟ. ತುಂಬಾ ತುಂಬಾ ವಿಷಯಗಳನ್ನ ಮಾತಾಡ್ಬೇಕು ಅನ್ಕೊಂಡಿದೀನಿ ಇವತ್ತು. ಆದ್ರೆ ಹಸ್ಬೆಂಡ್ ಡ್ಯೂಟಿಗೆ ಹೋದ್ಮೇಲೆ ನನ್ನ ಮಗಳು ಇಲ್ಲೇ ಇರ್ತಾಳೆ, ಇವತ್ತು ಅವಳಿಗೆ ಹುಷಾರಿಲ್ಲ ಸಿಕ್ಕಾಪಟ್ಟೆ. ನೋಡೋಣ, ಆದ್ರೆ ಮಾತಾಡ್ತೀನಿ, ಇಲ್ಲಾಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ನಾವು ಮಾತಾಡ್ಬೇಕು, ಶೇರ್ ಮಾಡ್ಕೋಬೇಕು. ಯಾರ ಹತ್ರ ಹೇಳ್ಕೊಳ್ಳೋದು? ನಿಮ್ಗಳ ಹತ್ರನೇ ಹೇಳ್ಕೋಬೇಕು. ಯಾಕೆಂದ್ರೆ ನೀವು ವಿಡಿಯೋ ಬಗ್ಗೆನೆ ಮಾತಾಡ್ಬೇಕು. ತುಂಬಾ ತುಂಬಾ ವಿಷಯಗಳಿದೆ.
ಸುಡ್ತವೆ, ಹುಷಾರಪ್ಪಿ. ಹಚ್ಕೊಂಡ್ ಕುಡಿತ್ಯಾ? ಸುಡ್ತವೆ ಕಣ್ಮಗ್ನೆ. ಭಯ ಆಯ್ತಾ? ಯಾಕೆ ಹೆದರ್ಕೋತೀಯ? ಪಾತ್ರೆ ತಾನೇ ಜರುಗಿದ್ದು. ಇದೇ ಕಾರಣಕ್ಕೆ ಒಳಗೆ ಜ್ವರ ಬರ್ಬಾರ್ದು. ನೋಡಿ, ನನ್ನ ಮಗಳು ಒಂದೇ ದಿನಕ್ಕೆ ಹಿಂಗ್ ಹೋಗ್ಬಿಟ್ಟು ಸಿಕ್ಕಾಪಟ್ಟೆ ಜ್ವರ, ನೈಟ್ ಎಲ್ಲ ಜ್ವರ. ಆ ದೇವ್ರೇ, ಹಿಂಗಾಗ್ಬಿಟ್ಟಿದೆ. ಸಿರಪ್ ಬಂದು ಕುಡಿಯೋದೇ ಇಲ್ಲ. ಎಷ್ಟು ಆಟ ಆಡ್ಕೊಂಡು ವಾಮಿಟೇ ಮಾಡ್ಕೊಂಡ್ಬಿಡ್ತೀನಿ. ನನಗಂತೂ ಹುಷಾರಿಲ್ಲ ಅಂದ್ರೆ ತಲೆನೇ ಕಿತ್ಕೊಂಡ್ಬಿಡುತ್ತೆ. ಅಪ್ಪ, ಏನು ಮೈಂಡೇ ಓಡಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗೋಗುತ್ತೆ. ಯಾರು ಹುಷಾರಿಲ್ಲ ಅಂತ ಅಂದ್ರೆ ನನ್ನ ಮಗಳು ಅಂತ ಸಾಕೋದು ಯೋಗ ಮಾಡಿ ಕಷ್ಟಪಟ್ಟು ಒಂದೇ ಒಂದು ದಿನ ಕುಡ್ತು, ನಾಲ್ಕು ಬಿಸ್ಕೆಟ್ ಒಂದೇ ಒಂದು ಕುಡಿದ್ರು ಅಷ್ಟೇ, ನಾಲ್ಕು ವಾಮಿಟ್. ಇವಾಗ ಒಂದು ಪ್ಯಾರಾಸಿಟಮಲ್ ಸದ್ಯಕ್ಕೆ ಜ್ವರ ಆಮೇಲೆ ಕಡಿಮೆ ಮಾಡ್ತೀನಿ. ಸಿಕ್ಕಾಪಟ್ಟೆ ಜ್ವರ, ನೈಟಲ್ಲಿ ಫುಲ್ಲು ಕೆಂಡ ಥರ ಸುತ್ತ ನನ್ನ ಅಕ್ಕ ಮಲಗಿದ್ದಾಳೆ. ಏನ್ ಜ್ವರ, ನನಗೆ ನನಗೆ ಇದಾಗ್ತಿದೆ, ನಾನು ಮಲ್ಕೊಳಕ್ಕೆ ಆಗ್ತಿಲ್ಲ. ನನಗೆ ಭಯ ಏನಂದ್ರೆ ನನ್ನ ಪಕ್ಕ ನನ್ನ ಮಗ ಮಲಗಿದ, ಅವನು ಏನಾದ್ರು ಬಂದ್ಬಿಡುತ್ತೆ ಅಂತ ಭಯ. ಯಪ್ಪ ಅಂತಿದ್ರೆ ಅಪ್ಪ ಅಂತಿದ್ರೆ. ಏನಕ್ಕೆ ಹಿಂಗ? ಛೀ. ಏನ್ ಮಾಡೋದು? ಏನೇ ಮಾಡಿದ್ರು ನೆಮ್ಮದಿ ಇರಲ್ಲ. ಸರಿ. ಹಾಯ್ ಹಾಯ್. ಮಕ್ಕಳು ಕೂಡ ರೆಡಿ ಆದ್ರು. ನಾನು ಕೂಡ ಇವಾಗ ತಿಂಡಿ ಹಾಕೊಡ್ತೀನಿ. ತಿಂಡಿ ನೋಡಿ ಹೇಗೆ ಬಂದಿದೆ ಬಂದಿದೆ. ಇದನ್ನ ಮಿಕ್ಸ್ ಮಾಡ್ಕೋಬೇಕು ಇವಾಗ. ನೋಡಿ, ಕೊಟ್ಬಿಡ್ತೀನಿ ಫಸ್ಟು. ನೀರ್ ಬೇಕಾ? ಅದ್ ಇವಾಗ ಅದು ಕುಡಿಬಾರ್ದು. ಚೆನ್ನಾಗಿದೆ ಮಮ್ಮಿ.
ಇವಾಗ ಬಾಕ್ಸ್ ಕೂಡ ಪ್ಯಾಕ್ ಆಯಿತು. ಹಸ್ಬೆಂಡ್ಗೆ ಕೊಡ್ತಾ ಇದ್ದೀನಿ. ನಾನು ಕೂಡ ತಿನ್ಬೇಕು. ಮೊಸರು ಬಜ್ಜಿ ಮಾಡೋಣ ಅಂದ್ಕೊಂಡೆ, ಬೇಡ ಅಂತಂದ್ರೆ ಲೇಟಾಗಿ ಹೋಗಿದೆ ಅಂತ. ಸೊ ಹಂಗಾಗಿ ಮೊಸರು ಬಜ್ಜಿನೂ ಮಾಡಲಿಲ್ಲ. ಇವಾಗ ಅವ್ರಿಗೆ ಕೊಟ್ಬಿಟ್ಟು ನಾನು ನೆಕ್ಸ್ಟ್ ಹಾಕೊಂಡು ತಿನ್ಬಿಟ್ಟು ಟೇಸ್ಟ್ ಹೇಳ್ತೀನಿ ಬನ್ನಿ. ಇವಾಗ ನಾನು ಕೂಡ ಹಾಕೊಂಡೆ, ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಸೂಪರಾಗಿ ಬಂದಿದೆ, ನಿಜವಾಗ್ಲೂ ತುಂಬಾ ತುಂಬ ಚೆನ್ನಾಗಿ ಬಂದಿದೆ. ಹ್ಞೂ ನೀವು ಮನೇಲಿ ಮಾಡ್ಕೊಂಡು ಟ್ರೈ ಮಾಡಿ, ಇದೇ ಥರ ಮಾಡಿ, ತುಂಬಾ ಚೆನ್ನಾಗಿದೆ. ಸುಡ್ತಾ ಇದೆ, ತಿಂದ್ಬಿಟ್ಟು ಮತ್ತೆ ಸಿಗ್ತೀನಿ. ಇದು ಮಧ್ಯಾಹ್ನಕ್ಕಾಗುತ್ತೆ. ಬಾಕ್ಸು ಕೊಟ್ಟು ಹಸ್ಬೆಂಡು ತಿಂದು, ನಾನು ತಿಂದು, ಮಕ್ಕಳು ತಿಂದು ಇಷ್ಟು ಮಿಕ್ಕೊಂಡಿದೆ. ಇವಾಗ ಇದನ್ನು ಎತ್ತಿಡ್ತೀನಿ, ಹಾಗೆ ಮುಚ್ಚಿಡ್ತೀನಿ, ಮಧ್ಯಾಹ್ನಕ್ಕಾಗುತ್ತೆ. ನನ್ನ ಮಗಳಿಗೆ ಬಿಸಿ ರೈಸ್ ಮಾಡಿಕೊಡ್ತೀನಿ, ಉಪ್ಪು ಸಾಂಬಾರು ಮಾಡಿ. ಪಾತ್ರೆಗಳಿದ್ದಾವೆ ಇಷ್ಟು ತಿಂದಿದ್ದು ಇವಾಗ ಇವಾಗ ತಿಂದಿದ್ದ ಪಾತ್ರೆಗಳಷ್ಟೇ, ಆವಾಗಲೇ ತೊಳ್ಕೊಂಡಿದ್ದೆಲ್ಲ ಇದೆಲ್ಲ ಜೋಡಿಸಿಡಬೇಕು. ಇವತ್ತು ಜಾಸ್ತಿ ವಿಡಿಯೋ ಮಾಡೋದಿಲ್ಲ, ಮನೇಲೇ ಇರ್ತಾಳೆ, ಹಾಗಾಗಿ ಅವಳನ್ನ ನೋಡ್ಕೋಬೇಕು. ಮಧ್ಯಾಹ್ನಕ್ಕೆ ಅವಳಿಗೆ ಬಿಸಿ ಏನಾದರೂ ಊಟ ಮಾಡಿಕೊಡ್ಬೇಕು, ಬಿಸಿ ರೈಸ್ ಮಾಡಿಕೊಡ್ಬೇಕು. ಹಾಗೆ ಅವಳಿಗೆ ಕುಡಿಸ್ಬೇಕು. ಮೂರು ಸಿರಪ್ ಕುಡಿದ್ಲು, ಮೂರು ನಾಲ್ಕು ಸಿರಪ್ ಕೊಟ್ಟಿದ್ದಾರೆ. ಜ್ವರದ್ದು ಮತ್ತು ಆಂಟಿಬಯೋಟಿಕ್ ಕೊಟ್ಟಿದ್ದಾರೆ, ಶೀತದ್ದು, ಕೆಮ್ಮದು, ಶೀತ, ಕೆಮ್ಮು ಮತ್ತು ಆ್ಯಂಟಿಬಯೋಟಿಕ್, ಒಂದು ಪ್ಯಾರಾಸಿಟಮಲ್ ಕೊಟ್ಟಿದ್ದಾರೆ. ನಾಲ್ಕು ಕುಡಿಬೇಕು. ಅವಳು ಒಂದು ನಾಲ್ಕು ಒಂದೇ ಒಂದು ಕುಡಿದ್ಲು, ಎಲ್ಲನೂ ವಾಮಿಟ್ ಮಾಡಿಬಿಟ್ಲು. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಹುಡುಗಿ. ಸಿರಪ್ ಕುಡ್ಸೋದಂದ್ರೆ ನನಗಂತೂ ಆಗೋದೇ ಇಲ್ಲ, ಅಷ್ಟು ಒಂಥರ ತಲೆನೋವು ಬಂದ್ಬಿಡುತ್ತೆ. ತಿಂಡಿ ಕೂಡ ಮುಗೀತು. ನನ್ನ ಹಸ್ಬೆಂಡ್ ಕೂಡ ಬಂದರು. ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ ಇಲ್ಲೇ, ಅವಳನ್ನ ಮಲಗಿಸ್ಬೇಕು. ಅವಳ ನನ್ನ ಮಗ ಮಲ್ಕೊಂಡ, ಅವಳು ಇವಳನ್ನ ಮಲಗಿಸ್ಬಿಟ್ಟು ನೆಕ್ಸ್ಟು ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೆಲಸ ಕೆಲಸಗಳನ್ನ ಮಾಡ್ಕೋಬೇಕು. ಪಾತ್ರೆ ತೊಳಿಬೇಕು, ಮತ್ತೆ ಬಟ್ಟೆ ಎಲ್ಲ ಒಣಗಾಕಿದ್ದೆಲ್ಲ ಎತ್ತಿಡಬೇಕು. ಎತ್ತಿಟ್ಬಿಟ್ಟು ಬೆಳಿಗ್ಗೆ ಬೇಗ ಎದ್ದು ಸಿಕ್ಕಾಪಟ್ಟೆ ತಲೆನೋವ್ತಿದೆ. ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡ್ತೀನಿ. ಮಲ್ಕೊಂಡ್ರೆ ರೆಸ್ಟ್ ಮಾಡ್ಬೋದು, ರೆಸ್ಟ್ ಏನಿಲ್ಲ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮಲ್ಕೋಬೋದು ಅಷ್ಟೇ, ಅದು ನಿದ್ರೆನೂ ಬರಲ್ಲ. ನೆಕ್ಸ್ಟು ಮಧ್ಯಾಹ್ನಕ್ಕೆ ಇವಳಿಗೆ ಮುದ್ದೆ ಮತ್ತು ಉಪ್ಪು ಸಾಂಬಾರು ಮಾಡ್ಕೊಡೋಣ ಅನ್ಕೊಂಡಿದ್ದೀನಿ. ಹೀಗೆ ತಿಂತಾಳೆ ಸ್ವಲ್ಪ, ಏನೂ ತಿಂತಾ ಇಲ್ಲ ರೈಸ್ ಐಟಮು. ಜ್ವರ ಬಂದಾಗಿಂದ ಒಂಥರ ಮಂಕಾಗ್ಬಿಟ್ಟಿದ್ದಾಳೆ ಸಿಕ್ಕಾಪಟ್ಟೆ. ಊಟನೂ ಸರಿಯಾಗಿ ತಿಂತಾ ಇಲ್ಲ, ಮೊದಲು ತಿಂತಿರ್ಲಿಲ್ಲ, ಇನ್ನು ಜ್ವರ ಬಂದಾಗಂತೂ ಫುಲ್ ಏನೂ ತಿಂತಾನೆ ಇಲ್ಲ. ಹಾಗಾಗಿ ಒಂದ್ ಸ್ವಲ್ಪ ಉಪ್ಪು ಸಾಂಬಾರು ಮತ್ತೆ ಮುದ್ದೆ ಮಾಡ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಕೇಳ್ತೀನಿ ಅವಳೆ. ನನಗಂತೂ ಸ್ವಲ್ಪ ಪಲಾವ್ ಇದೆ, ಅದನ್ನೇ ತಿನ್ಕೋತೀನಿ. ಹ್ಮ್ ಅಷ್ಟೇ. ಏನೋ ಮಾತಾಡೋಣ ಅಂತ ಹೇಳಿ ಮಾತಾಡ್ಬೇಕು ಅಂತ ಹೇಳಿದೆ ಅಲ್ವಾ, ಮಾತಾಡೋಣ ಅಂತ ಅನ್ಕೊಂಡೆ. ಬಟ್ ಇದು ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸಲ್ಲ, ಹಾಗೆ ಇದು ತುಂಬಾ ಲೆಂತ್ ವಿಡಿಯೋ ಆಗುತ್ತೆ. ಹಾಗಾಗಿ ಇವತ್ತು ಬೇಡ, ಇನ್ನೊಂದ್ ದಿನ ನಾನು ಹೊಸ ಮೈಕ್ ತಗೋತೀನಿ. ಮೈಕ್ ಮುರಿದೋಗ್ಬಿಟ್ಟಿದೆ, ಅವಾಗ ವಾಯ್ಸ್ ಕ್ಲಿಯರ್ ಆಗಿ ಚೆನ್ನಾಗಿ ಕೇಳಿಸುತ್ತೆ. ಅವಾಗ ಇದನ್ನೇ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಇವಾಗ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟಕ್ಕೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ. ಬಾಯ್.